ಹಲೋ ಸ್ನೇಹಿತರೆ, ನಮಸ್ತೆ. ನೋಡಿ, ಇದು ನೂರು ರೂಪಾಯಿಯ ಟಬ್ಬು. ಈ ನೂರು ರೂಪಾಯಿಯ ಟಬ್ಬಲ್ಲಿ ನಾನು ಹಟ್ಟಿ ಗೊಬ್ಬರದ ಹುಡಿಯನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಎಲುಬಿನ ಹುಡಿಯನ್ನು ಮಿಕ್ಸ್ ಮಾಡಿದ್ದೇನೆ. ಇದನ್ನು ಇದರ ಮೇಲೆ ಮಣ್ಣು ತುಂಬಿಸಬೇಕು. ಇದು ಎರಡು ಹಿಡಿ, ನಮ್ಮ ಕೈಯ ಎರಡು ಹಿಡಿ ಗೊಬ್ಬರವನ್ನು ನಾನು ಹಾಕ್ಕೊಂಡಿದ್ದೇನೆ. ಆನಂತರ ಟಬ್ಬಿಗೆ ಅರ್ಧ ಟಬ್ಬು ಮಣ್ಣು ತುಂಬಿಸಬೇಕು. ಈ ಥರ ಅರ್ಧ ಟಬ್ ಮಣ್ಣು ತುಂಬಿಸಬೇಕು. ಮಣ್ಣು ತುಂಬಿಸಿ ನೋಡಿ, ನಾನು ಟ್ಯೂಬರನ್ನು ಕೂಡ ಇಟ್ಕೊಂಡಿದ್ದೇನೆ. ಈ ಥರ ಸೈಡಿಂದ ಗ್ಯಾಪ್ ಮಾಡಬೇಕು, ಸ್ವಲ್ಪ ಗ್ಯಾಪು, ಹೀಗೆ ಗ್ಯಾಪ್ ಮಾಡಿ ಈ ಥರ ಇಟ್ಟು ಎಲೆ ಮೇಲೆ ಇರುವ ಹಾಗೆ, ಎಲೆ ಇದ್ದರೆ ನಿಮಗೆ ಕಳಿಸುವಾಗ ಎಲೆ ಇದ್ದರೆ ಇರ್ತದೆ, ಎಲೆ ಇಲ್ಲದಿದ್ದರೂ ಕೂಡ ಈ ಚಿಗುರು ಭಾಗ, ಈ ಚಿಗುರು ಭಾಗವನ್ನು ಹೀಗೆ ಮೇಲ್ಗಡೆ ಇಡಬೇಕು. ಈ ಥರ ಮೇಲ್ಗಡೆ ಇಟ್ಟು ಸ್ವಲ್ಪ ಹೀಗೆ ಸೈಡಿಂದ ಮಣ್ಣು ಹಾಕಿ ನೀವು. ಇಷ್ಟೇ, ತುಂಬ ಹಾಕಲಿಕ್ಕೆ ಹೋಗಬೇಡಿ. ಈ ಚಿಗುರುಗಳೆಲ್ಲ ಮುಚ್ಚಬಾರ್ದು, ಇದೆಲ್ಲ ಮೇಲ್ಗಡೆ ಇರಬೇಕು, ಮೇಲಿನ ಭಾಗದಲ್ಲಿ ಇರಬೇಕು. ಈ ಸಲ ಹೀಗೆ ನೀವು ಮಣ್ಣು ತುಂಬಿಸಿ, ಇಷ್ಟೇ ಸಾಕು ಎರಡು ಸೈಡಿಂದ. ಆನಂತರ ಟಬ್ಬು ಫುಲ್ಲು ನೀರು ಹಾಕಿ, ಇಷ್ಟೇ ಸಾಕು. ನೋಡಿ, ಕಾಣ್ತಾ ಉಂಟು ಮೇಲೆ. ನಿಮಗೆ ಟ್ಯೂಬರ್ ಮೇಲೆ ಬಂದರೆ ಒಂದು ಕಡ್ಡಿಯನ್ನು ಹಾಕಿಬಿಡಿ. ಈ ಥರ ಕಡ್ಡಿಯನ್ನು ಹೀಗೆ ಮಾಡಿ ಕಡ್ಡಿಯನ್ನು ಚುಚ್ಚಿಬಿಡಿ. ಹೀಗೆ ನಿಮಗೆ ಬೇಕು ಅಂತಿದ್ದರೆ, ಬೇಡ ಅದು ಮೇಲೆ ಬರುವುದಿಲ್ಲ. ಹೀಗೆ ಒಂದು ಕಡ್ಡಿಯನ್ನು ಚುಚ್ಚಿಬಿಡಿ, ಆವಾಗ ಅದು ಬರುವುದಿಲ್ಲ ಮೇಲ್ಗಡೆ, ಕೆಳಗಡೆನೇ ಇರ್ತದೆ. ಕಲ್ಲನ್ನೆಲ್ಲ ತೆಕ್ಕೊಳ್ಳಿ, ದೊಡ್ಡ ದೊಡ್ಡ ಕಲ್ಲುಗಳನ್ನೆಲ್ಲ ತೆಕ್ಕೊಳ್ಳಿ. ಕಲ್ಲದು ಮತ್ತು ಬೇರಿಗೆ ಪೆಟ್ಟಾಗ್ತದೆ, ಅದಕ್ಕೋಸ್ಕರ ಕಲ್ಲುಗಳನ್ನು ತೆಕ್ಕೊಳ್ಳಿ. ಇಷ್ಟು ಮಣ್ಣಿದ್ರೆ ಸಾಕು. ಇಷ್ಟು ಗ್ಯಾಪ್ ಬಿಡಿ, ನೋಡಿ, ಇಷ್ಟು ಗ್ಯಾಪ್ ಬಿಡಿ. ಇದರ ಮೇಲೆ ಇಲ್ಲಿವರೆಗೆ ನೀರು ತುಂಬಿಸಿ, ಈ ಪೋರ್ಷನ್ವರೆಗೆ ನೀರು ತುಂಬಿಸಿ. ಈಗ ಮಳೆಗಾಲ ಮತ್ತು ಫುಲ್ ಆಗ್ತದೆ. ಇಷ್ಟು ಭಾಗವನ್ನು ನೀರು ತುಂಬಿಸಿ ನೆಟ್ಟು ಬಿಡಿ. ತುಂಬ ಫುಲ್ಲು ಟಬ್ ನೀರು ಹಾಕಿಬಿಡಿ, ಸಾಕು. ಇಷ್ಟೇ ಮಾಡಿದರೆ ಸಾಕು, ನೀವು ಬೇರೇನು ಮಾಡಲಿಕ್ಕೆ ಹೋಗಬೇಡಿ. ಓಕೆ, ಬಾಯ್. ನೀರು ತುಂಬಿಸುವಾಗ ಹೀಗೆ ಹಾಳಾದ ಎಲೆ ಯಾವುದಾದ್ರು ಹೊರಗಡೆ ನಿಮಗೆ ಸಿಗ್ತದೆ. ಎಲೆ ಒಂದು ಯಾವುದು ಆಗ್ಬೋದು, ಅದು ತಾವರೆದೇ ಆಗಬೇಕಾಗಿಲ್ಲ, ಕೆಲವರ ಮನೆಯಲ್ಲಿ ತಾವರೆ ಇರುವುದಿಲ್ಲಲ್ಲ, ಯಾವುದು ಎಲೆ ಆಗ್ಬೋದು. ಆ ಎಲೆಯನ್ನು ಇಟ್ಟು ಬಿಡಿ, ಯಾಕಂದರೆ ಮಣ್ಣು ಗುಂಡಿ ಆಗೋದಕ್ಕೆ. ಅದರ ಮೇಲೆ ಈ ಥರ ಪೈಪನ್ನು ಇಟ್ಟು ಬಿಡಿ. ಆನಂತರ ಗಪ್ಪಿ ಮೀನು ಇದ್ದವರು ಗಪ್ಪಿ ಮೀನು ಹಾಕಿಬಿಡಿ.